ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ದ್ವಾದಶಿ, ಅರ್ಲಿ ಮಾರ್ನಿಂಗೇ ಎದ್ದಿರ್ತೀವಿ. ಹಂಗೆ ಅಂದ್ರೆ ಡೈಲಿ ಐದು ಗಂಟೆಗೆ ತಳಿ ರಂಗೋಲಿ ಅಂದ್ರೆ ಇವತ್ತೊಂದು ಫಿಫ್ಟೀನ್ ಮಿನಿಟ್ಸ್ ಅರ್ಲಿ ಅಷ್ಟೇ ಇರ್ತದೆ ರೀ. ಡೈಲಿನೇ ಐದು ಐದೂವರೆ ಅಂದ್ರೆ ರಂಗೋಲಿ ಹಾಕಿರ್ತೀನಿ. ಮತ್ತು ಹಿಂಗಂಗೆ ಒಂದೊಂದು ದಿವಸ ಹಾಲಿಡೇ ಇದ್ದಾಗ ಸ್ವಲ್ಪ ಲೇಟ್ ಆಗಿರ್ತದೆ. ಒಂದು ಡೈಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ. ಅದೇ ಹೇಳಿದ್ಮೇಲ್ರಿ ಒಂದು ಸಾರಿ, ಮುಂಜಾನೆಯ ಸೊಬಗು, ಮುಂಜಾನೆಯ ವಾತಾವರಣ ಎಷ್ಟು ಪಾಸಿಟಿವ್ನೆಸ್ ಆಗಿರ್ತದ ಅಂತಂದ್ರೆ, ಒಂದು ರಂಗೋಲಿಯನ್ನು ಹಾಕ್ಲಿಕ್ಕತ್ರೂ ಕೂಡ ಐಡಿಯಾಸು ಈ ಟೈಪ್ ಹಾಕೋಣ, ಈ ಟೈಪ್ ಹಾಕೋಣ ಅಂದರೆ ಡೈಲಿ ಡಿಫ್ರೆಂಟಾಗಿ ಹಾಕ್ಬೇಕಂದ್ರೆ ಅದಕ್ಕೆ ಮುಂಜಾನೆಯ ವಾತಾವರಣನೇ ಕಾರಣ ನೋಡ್ರಿ. ಅಷ್ಟು ಐಡಿಯಾಸ್ ಬರ್ತಾವ, ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿಯೇ ಹಾಕ್ಬೇಕನ್ನಿಸ್ತದೆ. ಅಷ್ಟು ಅಷ್ಟು ಪಾಸಿಟಿವ್ನೆಸ್ ಇರ್ತದೆ ಮುಂಜಾನೆಯ ವಾತಾವರಣ ಅಂತ ಹೇಳ್ತಾ ಈಗ ಮುಂಜಾನೆಯ ಮಾತು ಹೇಳಲೇಬೇಕಲ್ರಿ. ಕಷ್ಟ ಬಂತು ಎಂದು ಕಂಗಾಲಾಗುವುದರಲ್ಲಿ ಅರ್ಥವಿಲ್ಲ, ಯಾಕೆಂದರೆ ನಮ್ಮ ಸಾಮರ್ಥ್ಯಕ್ಕಿಂತ ಮಿಗಿಲಾದ ಕಷ್ಟ ಬರುವುದಿಲ್ಲ. ಅಂದರೆ ಯಾವುದೇ ಕಷ್ಟ ಬಂದರೂ ಅದು ನಮ್ಮ ಸಾಮರ್ಥ್ಯದ ಮಿತಿಯೊಳಗೇ ಇರುತ್ತದೆ. ನಾವೇ ಅದನ್ನು ಪರಿಹರಿಸಬಹುದು, ನಾವೇ ಅದನ್ನು ಪರಿಹರಿಸಿಕೊಳ್ಳಬೇಕು. ಯಾಕಂದ್ರೆ ದೇವರಿಗೆ ಗೊತ್ತಿರ್ತದ್ರಿ, ಎಂಥ ಕಷ್ಟ ಕೊಟ್ಟರೆ ಇವರು ತಡ್ಕೊಳ್ಳೋ ಸಾ ಶಕ್ತಿ ಅದ, ಸಾಮರ್ಥ್ಯ ಅದ ಅಂಥೇಳಿ ಗೊತ್ತಿರ್ತದೆ. ಹೀಗಾಗಿ ನಾವು ತಡ್ಕೊಳ್ಳುವಂಥ ಕಷ್ಟನೇ ನಮಗೆ ಕೊಟ್ಟಿರ್ತಾನೆ. ಅದ್ರ ಸಲುವಾಗಿ ಎಂಥ ಕಷ್ಟನೂ ಬಂದರೂ ಎದೆ ಒಡಿಲಾರ್ದೆ ನಾವು ಮುನ್ನುಗ್ಗಬೇಕು ಅಂಥೇಳಿ ಎಷ್ಟು ಚಂದ ಅದ ನೋಡ್ರಿ. ಕಷ್ಟ ಬಂತು ಎಂದು ಕಂಗಾಲಾಗುವುದರಲ್ಲಿ ಅರ್ಥವಿಲ್ಲ, ಯಾಕೆಂದರೆ ನಮ್ಮ ಸಾಮರ್ಥ್ಯಕ್ಕಿಂತ ಮಿಗಿಲಾದ ಕಷ್ಟ ಬರುವುದಿಲ್ಲ. ಅಂದರೆ ಯಾವುದೇ ಕಷ್ಟ ಬಂದರೂ ಅದು ನಮ್ಮ ಸಾಮರ್ಥ್ಯದ ಮಿತಿಯೊಳಗೇ ಇರುತ್ತದೆ ಅಂತ ಅರ್ಥ ಬಹಳ ಚಂದ ಅದ. ತಿಳ್ಕೊಂಡ್ರೆ ಬಹಳಷ್ಟು ಅರ್ಥಗಳು ಅದ. ತಿಳಿಲ್ಲ ಅಂದ್ರಂತೂ ಅದನ್ನು ಎರಡು ಸರಿ ನಾವು ಕೇಳಿದರೂ ಸಾಕು, ಗೊತ್ತೇ ಆಗಿಬಿಡ್ತದೆ. ನೋಡ್ರಿ ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ. ಕೇಸರಿ, ಬಿಳಿ, ಹಸಿರು ಕಲರ್ಸ್, ವೈಟ್ ರಂಗೋಲಿ ಅಂತೂ ಇದ್ದೇ ಇರ್ತದೆ. ಕೇಸರಿ ಬಣ್ಣ, ಕೇಸರಿ ಕಲರು ಮತ್ತು ಗ್ರೀನ್ ಕಲರು ಮೂರು ಮಿಕ್ಸ್. ಆ ಕಲರೇ ಅಷ್ಟು ಚಂದ. ನಮ್ಮ ಧ್ವಜದ ಕಲರ್ ಅಂದರೆ ಅಷ್ಟು ಚಂದ ಅದ. ನಾವು ರಂಗೋಲಿಗೆ ಒಳಗೆ ಹಾಕಿದರೂ ಅಷ್ಟು ಚಂದ ಕಾಣಿಸ್ತದೆ. ಮತ್ತು ಆರೆಂಜ್, ವೈಟ್, ಗ್ರೀನ್ ನಾವು ಡ್ರೆಸ್ ಹಾಕ್ಕೊಂಡ್ರೂ ಅಷ್ಟು ಚಂದ ಅನಿಸ್ತದೆ. ಗ್ರೀನ್ ಆ್ಯಂಡ್ ಆರೆಂಜ್ ಸಾರಿ ಕಾಂಬಿನೇಷನ್ನು ಅಷ್ಟು ಚಂದ, ಡ್ರೆಸ್ ಕಾಂಬಿನೇಷನ್ನು ಅಷ್ಟು ಚಂದ. ನೋಡ್ರಿ ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯ್ತಲ್ರಿ. ಇವತ್ತು ದ್ವಾದಶಿ ನಮ್ಮನೆಯೊಳಗೆ ಬಹಳ ಸಿಂಪಲ್ ಆದ ಅಡುಗೆ. ಯಾಕೆ ಅಷ್ಟು ಸಿಂಪಲ್ಲು ಅಂತಂದ್ರೆ, ನಮ್ಮನೆಯವರು ಇಡ್ಲಿ ಒಲೆ ಮೇಲೆ ಇವತ್ತು ಅನ್ನ ಪಾಯಸ ಮಾಡ್ಕೊಂಡು ಬಿಟ್ಟಾರ್ರಿ. ಅನ್ನ ಪಾಯಸ ತೋವಿ ಒಂದು ಡಬ್ಬಿ ಒಳಗೆ ಹಾಕಿ ಕೊಟ್ಟಿದ್ದೆ, ಬಟ್ ಅದನ್ನು ವಿಡಿಯೋ ಮಾಡಲಿಕ್ಕೆ ಯಾಕೆ ಆಗಲಿಲ್ಲ ಅಂತ ಹೇಳ್ತೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಕರೆಂಟ್ ಇರಲಿಲ್ಲ ರೀ. ಆಮೇಲೆ ನಮ್ಮ ನನ್ನ ಮೊಬೈಲ್ನೊಳಗೆ ಚಾರ್ಜ್ ಇರಲಿಲ್ಲ, ಹಾಗಾಗಿ ಅದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾನು ಮಾಡಿದ ವಿಡಿಯೋ ಅಡುಗೆ ಮಾತ್ರ ವಿಡಿಯೋ ಆಗ್ಯದ. ನಮ್ಮ ಮನೆಯವ್ರದ್ದು ಅವ್ರೇನು ಅನ್ನ ಪಾಯಸ ತೋವು ಎಷ್ಟು ಮಾಡಿಕೊಂಡು ನೈವೇದ್ಯ ಪೂರ್ತಿ ಇವತ್ತು ಅಷ್ಟ ಸಿಂಪಲ್ ಆದ ಅಡುಗೆ ಆಗ್ಯದ. ಬಟ್ ಈ ಕಡೆ ಏನದಲ್ಲ, ನಾನು ಬರ್ಷನ್ ಮೇಲೆ ಚಪಾತಿ ಚಟ್ನಿ ಶಿಕರ್ಣಿ ಇಷ್ಟು ಮಾಡೇನ್ರಿ. ಈಗೇನದ ಚಪಾತಿ ಹಿಟ್ಟು ನಾದಿ ಇಟ್ಕೋತೀನಿ ಮೊದಲು. ನಿಮಗೆಲ್ಲ ಗೊತ್ತೇ ಅದ. ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕಿರ್ತೀನಿ, ಎಣ್ಣೆ. ಅರಿಶಿನ ಪುಡಿ ಹಾಕಲಿಲ್ಲ ಅಂದ್ರೆ ನಡೀತದ, ನಾನು ಸ್ವಲ್ಪರೇ ಹಾಕೇ ಇರ್ತೀನಿ. ಚೆಂದಾಗಿ ಕಲಿಸಿ ಇಟ್ಕೋತೀನಿ. ಇಟ್ಕೊಂಡು ಶೀಕರ್ಣಿ ರೆಡಿ ಮಾಡೋಣಂತ್ರಿ. ಹಂಗೆ ಮಾವಿನಕಾಯಿ ಮಾವಿನಕಾಯಿ ಚಟ್ನಿನೂ ರೆಡಿ ಮಾಡೋಣ. ನಮ್ಮ ಈಸಿ ಮೆಥಡು ನಮ್ಮ ವೈಷ್ಣವಿಯವರು ಹೇಳೇ ಬಿಟ್ಟಾರ, ಎಲ್ಲರೂ ಇಷ್ಟಪಡುವಂಥ ಚಟ್ನಿ ಅದು. ಅದನ್ನು ಮಾಡುವಾಗೊಮ್ಮೆ ನಮ್ಮ ವೈಷ್ಣವಿಯವ್ರು ನೆನಪಾಗ್ಬಿಟ್ಟಿರ್ತಾರೆ ನನಗಂತೂ, ಯಾಕಂದರೆ ಭಾಳ ಈಸಿ ಮೆಥಡ್ ಹೇಳ್ಯಾರ ಅವರು. ಅದ್ರ ಸಲುವಾಗಿ ಆಗಿಂದಾಗೆ ಮಾಡುವಂಥ ಚಟ್ನಿ, ಬಿಸಿ ಉಪ್ಪಿನಕಾಯಿ ಹೆಂಗೆ ಬಿಸಿ ಚಟ್ನಿ ಅಂತ ಕರೆದ್ರೂ ಅಡ್ಡಿ ಇಲ್ಲ ಅದಕ್ಕೆ. ಈಗ ಎಲ್ಲ ಹಣ್ಣು ನೀರೊಳಗೆ ನೆನೆ ಇಟ್ಟಿದ್ದೀರಿ ಅರ್ಧ ಗಂಟೆ ಮುಂಚೆನೇ. ಈಗೆಲ್ಲ ಚೆಂದಾಗಿ ತೊಳೆದು ಅವನ್ನ ಮೆತ್ತಗೆ ಮಾಡಿ ಇಟ್ಕೊಂಡು ಎಲ್ಲ ತುಂಬುಗಳನ್ನು ತೆಗೆದು ಫಾಸ್ಟಾಗಿ ಶೀಕರ್ಣಿ ಮಾಡಿಬಿಡ್ತೀನಿ. ಯಾಕಂದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆಯ್ತು ರೀ, ಅಷ್ಟು ಅದು ಮುಗಿಯೋದ್ರೊಳಗೆ ಶೀಕರ್ಣಿ ನಾವು ಎಷ್ಟು ಸರಿ ತಿಂತೀವಿ ಅಷ್ಟೇ. ಯಾಕಂದ್ರೆ ಮಳೆ ಸ್ಟಾರ್ಟ್ ಆಯ್ತಂದ್ರೆ ಮಾವಿನ ಹಣ್ಣಿನೊಳಗೆ ಹುಳಗಳು ಸ್ಟಾರ್ಟ್ ಆಗ್ತಾವೆ, ನಿಮಗೆಲ್ಲ ಗೊತ್ತೇ ಅದ. ಅದಕ್ಕೆ ಈಗಾದರೂ ನಾವು ನೋಡ್ಕೊಂಡೇ ತಿನ್ನಬೇಕು. ಆದ್ರೆ ಅಂಥ ಕೆಟ್ಟದ ಮಾವಿನ ಹಣ್ಣು ಗೊತ್ತೇ ಆಗಿಬಿಡ್ತಾವ್ರಿ. ಅವನ್ನ ಬಿಟ್ಟು ಚಲೋ ಮಾವಿನ ಹಣ್ಣು ಅಷ್ಟು ತಗೊಳ್ಳೋದು. ಈಗ ಎಲ್ಲ ಮಾವಿನ ಹಣ್ಣು ಮೆತ್ತಗೆ ಮಾಡಿ ಅವತ್ರ ಮ್ಯಾಲಿನ ತುಂಬೆಲ್ಲ ತೆಗೆದು ಚೆಂದಾಗಿ ಹಿಂಡಿ ತೆಗೆದು ಬಿಡ್ತೀನಿ. ಮತ್ತು ಮಾವಿನ ಹಣ್ಣೊಳಗೆ ಶೀಕರ್ಣಿ ಒಳಗೆ ನೀರು ಜಾಸ್ತಿ ಹಾಕಂಗಿಲ್ಲ ರೀ ನಾವು. ಎಲ್ಲರೂ ಹಂಗೆ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಸ್ವಲ್ಪ ನೀರು, ಒಂದು ಅರ್ಧ ವಾಟಕ ನೀರು ಅಷ್ಟ ಹಾಕಿ, ಯಾಕಂದ್ರೆ ಇವು ಗೊಪ್ಪ ಮತ್ತು ಇವು ಸಿಪ್ಪೆಗಳನ್ನು ತೊಳಿಲಿಕ್ಕೆ ಅಷ್ಟ ಒಂದು ಅರ್ಧ ವಾಟಕ ನೀರು ಹಾಕಿ, ಬೆಲ್ಲ ಮತ್ತು ಹಾಲು ಬೆಲ್ಲ ಮೊದಲೇಕ ಇಟ್ಕೊಂಡು ಬಿಟ್ಟಿನಿ ರೀ. ಹಾಲು ಬೆಲ್ಲ ಹಾಕಿದ್ವಿ. ಯಾಕೆ ಹಾಲು ಬೆಲ್ಲ ಹಾಕ್ತಾರೆ ಅಂದ್ರೆ ಈ ಇದ್ರೊಳಗೆ ಹೆಂಗೂ ಸ್ವಲ್ಪ ನೀರು ಮಿಕ್ಸ್ ಮಾಡಿರ್ತೀವಿ, ಒಂದು ಅರ್ಧ ವಾಟಗಾರ ನೀರು ಹಾಕತ್ತೀವಿ. ಅದ್ರ ಸಲುವಾಗಿ ಮತ್ತು ಮಾವಿನ ಹಣ್ಣು ತಿಂದು ನೀರು ಕುಡಿದ್ರೆ ಮೋಷನ್ ಹತ್ತದ, ಲೂಸ್ ಮೋಷನ್. ಅದು ಅಲ್ಲದೆ ಮತ್ತು ಶೀಕರ್ಣಿ ಕುಡಿದು ನಾವು ನೀರು ಕುಡಿದ್ರೂ ಕೂಡ ಲೂಸ್ ಮೋಷನ್ ಹತ್ತಬಾರ್ದು, ಮತ್ತು ಹೊಟ್ಟೆ ಒಳಗೆ ಏನೋ ಇಫೆಕ್ಟ್ ಆಗಬಾರ್ದು ಅಂತ ತಿಳ್ಕೊಂಡು ಹಾಲು ಬೆಲ್ಲ ನಾವು ಹಾಕ್ತೀವಿ. ನಿಮಗೇನಾದರೂ ಮತ್ತು ರೀಸನ್ ಗೊತ್ತಿದ್ರೆ ಹೇಳೋದು ಮರಿಬೇಡ್ರಿ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಶೀಕರ್ಣಿ ರೆಡಿ ಆಯಿತು. ಒಂದು ಗ್ಲಾಸ್ ಕುಡಿದು ನೋಡೇ ಬಿಡ್ತೀನಿ. ಹೆಂಗೂ ನೈವೇದ್ಯ ಆಗ್ಯದ, ಎಲ್ಲ ಆಗ್ಯದ, ಪೂಜಾ ಅಂತೂ ಎಲ್ಲ ಆಗ್ಯದ್ರಿ. ಅದಕ್ಕೆ ಒಂದು ಗ್ಲಾಸು ಹೆಂಗಾಗ್ಯದ ಟೇಸ್ಟ್ ನೋಡೋಣ್ರೆ.
ಮತ್ತು ಬೆಲ್ಲ, ಹಾಲು ಬೆಲ್ಲನೂ ಆ್ಯಡ್ ಮಾಡಿ ಆಗ್ಯದ, ಎಲ್ಲನೂ ಆಗ್ಯದ. ಶಿಕರ್ಣಿ ಅಂತೂ ರೆಡಿ ಆಗ್ಯದ. ಕಲರ್ ನೋಡಿದ್ರೆ ಅನಿಸ್ಲಿಕತ್ತದ ಎಷ್ಟು ಮಸ್ತ್ ಆಗ್ಯದ ಅಂತೇಳಿ. ಮತ್ತು ಇವು ಹಣ್ಣು ಏನವಲ್ರಿ, ರಸ್ಪುರಿ ಮಾವಿನ ಹಣ್ಣಂತ ಅವನ್ ತಂದಿದ್ವಿ. ಆದ್ರೆ ನಮ್ಗೆ ಅಪ್ಪುಸ್ ಟೈಪ್ ಅನಿಸ್ಲಿಲ್ಲ, ಬಟ್ ಟೇಸ್ಟ್ ಮಾತ್ರ ಸೂಪರ್ ಆಗ್ಯಾವ. ಮಸ್ತ್ ಆಗ್ಯದ. ಚಪಾತಿ ಜೋಡಿ ಅಂತೂ ಇನ್ನೂ ಮಸ್ತ್ ಆಗ್ತದ, ಬಹಳ ಟೇಸ್ಟ್.
ಎಷ್ಟೇ ನಿಂದು?
ಇದು ರಂಗೋಲಿ ಅಂತೂ ಏಕಾದಶಿದು ನಿನ್ನೆ ರಂಗೋಲಿ ನೋಡೇ ಇದ್ದೀರಿ. ಇವತ್ತು ದ್ವಾದಶಿ ತೆಗಿಯಂಗಿಲ್ರಿ ರಂಗೋಲಿ. ಏಕಾದಶಿ ಹಾಕಿದ ರಂಗೋಲಿ ದ್ವಾದಶಿ ದಿವಸ ಇರ್ತದ, ಮುಂದೆ ತ್ರಯೋದಶಿ ದಿವಸ ತೆಗಿಯೋದು. ಅದಕ್ಕೆ ದ್ವಾದಶಿನೂ ತೆಗಿಯಂಗಿಲ್ಲ. ಇವತ್ತು ಆರತಿ ನೈವೇದ್ಯ ಇವೆಲ್ಲ ಆಯಿತು ಅಂತಂದ್ರೆ ನಾವು ಏಕಾದಶಿಗೆ ಹಾಕಿದ ರಂಗೋಲಿಗೆ ಇವತ್ತು ಸಾರ್ಥಕತೆ. ಅಂದ್ರೆ ಅಡಿಗೆ ನೈವೇದ್ಯ ಎಲ್ಲ ಆಗ್ತದಲ್ರಿ, ಅದಕ್ಕೆ ಇವತ್ತು ಸಾರ್ಥಕತೆ ಅದು. ಹಿಂಗಾಗಿ ಈ ರಂಗೋಲಿ ಏನು ದ್ವಾದಶಿ ಒಂದು ದಿವಸ ಇರ್ತದ. ನಾಳೆಯಿಂದ ಹೆಂಗೂ ಆ್ಯಸ್ it is routine ಅಂತೂ ರಂಗೋಲಿದು ನಮ್ಮದು ಸೇವಾ. ಒಂದು ದಿವಸ ಇವತ್ತು ದ್ವಾದಶಿ ಗ್ಯಾಪ್ ಆಗಿರ್ತದೆ ನೋಡ್ರಿ. ನಾಳೆಯಿಂದ ಸ್ಟಾರ್ಟ್. ಮತ್ತು ಈಗ ಚಪಾತಿ ಮಾಡೋದು, ಯಾಕಂದರೆ ಹಿಟ್ಟು ನಾದಿ ಇಟ್ಟುಕೊಂಡು ನಾನು ಶಿಕರ್ಣಿ ಮಾಡಿದೆ. ಮತ್ತು ಅದಕ್ಕಿಂತ ಚಪಾತಿ ಮಾಡೋಕ್ಕಿಂತ ಮುಂಚೆ ಚಟ್ನಿ, ಒಂದು ಮಾವಿನಕಾಯಿ ಹೆರೆದು ಇಟ್ಕೊಂಡು ಆಗ್ಯದ. ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಅದರೊಳಗೆ ಬೆಲ್ಲ ಹಾಕಿ ಕರಗಿಸ್ಕೊಂಡು ನಾವು ಹೆರೆದು ಇಟ್ಕೊಂಡ ಮಾವಿನಕಾಯಿ ಇದರೊಳಗೆ ಆ್ಯಡ್ ಮಾಡೋದು. ಮತ್ತು ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಹಾಕುದ್ರಿ. ಸ್ವಲ್ಪ ಮೆಂತೆ ಪುಡಿನೂ ಹಾಕಬೇಕು. ನಮ್ಮನೆಯೊಳಗೆ ಮೊನ್ನೆ ಮೆಂತೆ ಹಿಟ್ಟು ಹೆಸರಿಟ್ಟು ಗೊತ್ತಲ್ಲ ಸ್ಟೋರಿ, ಆ ಮೆಂತೆ ಹಿಟ್ಟು ಇನ್ನೂ ಅದ ರೀ. ಅದನ್ನೇ ನಾನು ಈಗೆಲ್ಲ ಅದಕ್ಕೂ ಯೂಸ್ ಮಾಡ್ಲಿಕತ್ತೀನಿ ನೋಡ್ರಿ. ಚಟ್ನಿ ಇದು ಮಾತ್ರ ಇನ್ಸ್ಟಂಟ್ ಚಟ್ನಿ ಅಂತೀವಲ್ಲ, ದಿಢೀರಾಗಿ ಮಾಡ್ಬೋದು, ಟೇಸ್ಟಿನೂ ಮಸ್ತ್ ಆಗ್ತದೆ. ಯಾರಾದರೂ ಊರಿಂದ ಬಂದ್ರಂದ್ರೆ ಫಾಸ್ಟ್ ಮಾಡಲಿಕ್ಕೆ ಭಾಳ ಚಲೋ ಆಗ್ತದೆ ರೀ. ಟೇಸ್ಟ್ ಅಂತೂ ಅಮೇಝಿಂಗ್ ಟೇಸ್ಟ್. ಅದಕ್ಕೆ ನೀವು ಮಾಡಿ ಹೆಂಗಾಗಿತ್ತು ಅಂತ ಹೇಳ್ರಿ. ಚಟ್ನಿ ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ರುಚಿ ಆಗ್ಯದ ಅಂಥೇಳಿ. ಈಗೇನದ ಚಪಾತಿ ಮಾಡಿಬಿಡ್ತೀನಿ. ಇವತ್ತು ಇಷ್ಟ ಅಡಿಗೆ ನೋಡ್ರಿ. ನಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಅಂತ ಮಾಡಿಲ್ಲ, ಯಾಕಂದ್ರೆ ಅಕ್ಷತೃತೀಯ ಬಂತು, ಅಕ್ಷತೃತೀಯ ಅಮಾವಾಸ್ಯೆ ಬಂತು, ಸಂಡೇನೆ. ಹಿಂಗಾಗಿ ಮತ್ತೆ ಸ್ಪೆಷಲ್ ಅಂಥೇಳಿ ಇದ್ದೇ ಇರ್ತದೆ. ಚಪಾತಿ ಹಿಟ್ಟಂತೂ ಮಸ್ತ್ ನೆಂದದ. ಈಗ ಈಗ ಫಾಸ್ಟಾಗಿ ಚಪಾತಿ ಮಾಡಿ ತೆಗೆದು ಬಿಡೋದು ನೋಡ್ರಿ. ಆಮೇಲೆ ಸರ್ವ್ ಮಾಡೋದು. ಅದಕ್ಕಿಂತ ಮುಂಚೆ ಈಗ ನಮ್ಮ ಮನೆಯೊಳಗೆ ಡಬ್ಬಿ ಕಟ್ಟಬೇಕಾಗ್ಯದ್ರಿ. ನಮ್ಗೆ ನೈವೇದ್ಯ ಅದು ಆಯ್ತಂದ್ರೆ ದೊಡ್ಡ ಕೆಲಸ ಆದಂಗೆ. ಹಂಗೆ ಈಗ ಟಿಫಿನ್ ಡಬ್ಬಿ ಕಟ್ಟಬೇಕು. ಡಬ್ಬಿಗಳು ಬರ್ಲಿಕತ್ತಾವ ಒಂದೊಂದೇ, ಅದಕ್ಕಿಂತ ಡಬ್ಬಿ ಹಾಕಿಬಿಡ್ತೀನಿ ಮೊದ್ಲು ಅವರಿಗೆ. ಯಾಕಂದ್ರೆ ಮುಂಜಾನೆ ಹೋದವರು ಸಾಯಂಕಾಲ ಬರ್ತಾವ್ರಿ ಹುಡುಗರಾಯ್ತು, ನಮ್ಮ ಮನೆಯವರಾಯ್ತು. ಅದಕ್ಕೆ ಅವ್ರಿಗೆ ಏನದ ಎರಡೆರಡು ಚಪಾತಿ ಹಾಕಿ ಕಳಿಸಿದೆ ಅಂದ್ರೆ ನನಗೂ ನಿಶ್ಚಿಂತಿ. ಮತ್ತು ಶಿಕರ್ಣಿ ಎಲ್ಲ ನಾನು ಒಬ್ಬಾಕಿನೇ ತಿನ್ಲಿಕ್ಕೆ ಆಗಂಗಿಲ್ಲ, ಅವ್ರಿಗೆ ಕೂಡ ಒಂದು ಬೌಲ್ನಷ್ಟು ಹಾಕಿ ಕಳಿಸಿದೆ ಅಂದ್ರೆ ನಡೀತದ. ಮತ್ತು ಮುಂಜಾನೆ ಮುಂಜಾನೆ ಶಿಕರ್ಣಿ ತಿಂದು ಹೋಗ್ಲಿಕ್ಕೂ ಬರಂಗಿಲ್ಲ ರೀ, ಅದು ಈ ಟೈಪ್ ಆಗಿಬಿಡ್ತದೆ. ಇಟ್ಟು ಸಾಯಂಕಾಲದವರೆಗೂ ನಾವು ಫ್ರಿಜ್ ಯೂಸ್ ಮಾಡಂಗಿಲ್ಲ, ಫ್ರಿಜ್ ಒಳಗೆ ಇಡುವಂಗೂ ಇಲ್ಲ. ಅದಕ್ಕೆ ಮತ್ತೊಂಥರ ಹುಳಿಯಾಗಿರ್ತದೆ. ಅದ್ರ ಸಲುವಾಗಿ ಶಿಕರ್ಣಿನೂ ಕಟ್ಟಿ ಕಳಿಸ್ಬಿಡ್ತೀನಿ ನೋಡ್ರಿ. ನಮ್ದು ಇದು ಒಂದು ಪ್ರಾಬ್ಲಮ್ ನೋಡ್ರಿ, ನಾವೇನು ಮುಂಜಾನೆ ಏನು ಮಾಡಿರ್ತೀವಲ್ಲ ಚಪಾತಿ ಏನ್ರಿ ಇದು ಅನ್ರಿ ಕಟ್ಟಿ ಕಳಿಸ್ತೀವಿ, ಆದ್ರೆ ಬಿಸಿ ತಿನ್ನಲಿಕ್ಕೆ ಈಗ ಅಷ್ಟು ಹೋಗಂಗೆ ಇಲ್ರಿ ನಮ್ಗೆ. ಯಾಕಂದ್ರೆ ಬ್ಯಾಸಿಗೆ ಒಂದದ, ಮಧ್ಯಾಹ್ನ ಬಂದು ತಿನ್ನಲಿಕ್ಕೆ ಅಷ್ಟು ಒಲ್ಲ ಆಗ್ತದೆ. ಮತ್ತು ಕಟ್ಕೊಂಡು ಏನು ಹೋಗಿರ್ತಾರೋ ಅಷ್ಟೇ ಖರೆ ಹಂಗಾಗ್ಬಿಡ್ತದೆ. ಈ ಬ್ಯಾಸಿಗೆ ಒಳಗೆ ಮಾತ್ರ ಹಂಗಾಗ್ತದೆ. ಅಂದ್ರೆ ಜೂನ್ನಿಂದ ಏನಾಗ್ತದೆ ರೀ, ಇವು ನಮ್ಮ ಮಕ್ಕಳ ಕಾಲೇಜು ಎಲ್ಲ ಒಂಬತ್ತಕ್ಕದು ಇರ್ತದೆ, ಹಾಗಾಗಿ ಅವ್ರು ಎಂಟೂವರೆಗೆ ಅದು ಹೋಗ್ತಾರೆ. ಈಗ ಬಹಳ ಅರ್ಲಿ ಹೋಗೋದಾಗ್ತದಲ್ಲ, ಹಾಗಾಗಿ ಮುಂಜಾನೆ ಮನೆ ಒಳಗೂ ತಿನ್ಲಿಕ್ಕೆ ಆಗಂಗಿಲ್ಲ, ಅಲ್ಲಿನೂ ಸರಿಯಾಗಿ ಊಟ ಆಗಂಗಿಲ್ಲ ನೋಡ್ರಿ. ನೋಡ್ರಿ ಚಪಾತಿ ಅಂತೂ ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ಚಪಾತಿ ಅಂತೂ ಮುಗಿದು. ಇನ್ನೇನದ ಚಪಾತಿಗೆ ಸ್ವಲ್ಪ ತುಪ್ಪ ಹಚ್ಚಿ ಚಟ್ನಿ ಹಾಕ್ಲಿಕತ್ತೀನಿ ರೀ. ಈಗ ಒಂದು ಡಬ್ಬಿ ಒಳಗೆ ಚಟ್ನಿ ಸ್ವಲ್ಪ ತುಪ್ಪ ಹಾಕ್ತೀನಿ. ನಮ್ಮ ಮನೆಯೊಳಗೆ ಚಟ್ನಿ ಎಲ್ಲ ಭಾಳ ಸೇರ್ತದೆ. ಆದ್ರೆ ನಿಮಗಿದು ಭಾಳ ಹಾಕೀನಿ ಅಂತ ಅನಿಸ್ತಿರ್ಬೋದು, ಅದ್ರೊಳಗೆ ಬೆಲ್ಲ ಎಲ್ಲ ಆ್ಯಡ್ ಮಾಡಿರ್ತೀನಲ್ರಿ, ಹಂಗೆ ಒಂಚೂರು ಫ್ರೆಂಡ್ಸಿಗೆ ಎಲ್ಲ ಅವರು ಶೇರ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಚಟ್ನಿ ಭಾಳ ಹಾಕಿ ಕೊಟ್ಟಿರ್ತೀನಿ. ಚಪಾತಿ ಅಂತೂ ಮಸ್ತ್ ಪದರ ಪದರ ಆಗ್ಯಾವ, ನೋಡಿದ್ರೇ ಅನಿಸ್ಲಿಕತ್ತದ. ಇನ್ನೇನದ ಇಷ್ಟು ಹಾಕಿ ಇನ್ನೊಂದು ಡಬ್ಬಿ ಒಳಗೆ ಶಿಕರ್ಣಿ ಹಾಕಿಬಿಡ್ತೀನಿ ನೋಡ್ರಿ. ಒಂದು ಡಬ್ಬಿ ರೆಡಿ ಆಯಿತು, ಇನ್ನು ಎರಡು ಡಬ್ಬಿ ರೆಡಿ ಆಗಬೇಕು. ಮನೆ ಒಳಗೆ ಎರಡೆರಡು ಡಬ್ಬಿ ಮೂರು ಮೂರು ಡಬ್ಬಿ ಇದ್ದದ್ದೇ ಭಾಳ ಆಗ್ಬಿಟ್ಟಾವ. ಹಂಗೆ ತಾಟೊಳಗೂ ಸರ್ವ್ ಮಾಡಿ ಹೆಂಗಾಗ್ಯದ ಹೇಳಬೇಕಲ್ಲ ನಿಮಗೆ. ಒಂದು ಬೈಟ್ ನೀವು ಟೇಸ್ಟ್ ನೋಡಿದಾಗೆ ಗೊತ್ತಾಗ್ತದೆ, ನೀವು ಕೂಡ ಹೇಳ್ತೀರಿ ಹೆಂಗಾಗ್ಯದ ಅಂತೇಳಿ. ಅದು ಅಲ್ಲದೆ ಹೊಸ ಹೊಸ ಐಡಿಯಾಸನ್ನು ನಂಗೆ ಕೊಡ್ತೀರಿ, ನಾನು ಅದನ್ನು ಟ್ರೈ ಮಾಡಿ ನಿಮಗೆ ಹೇಳೇ ಇರ್ತೀನಿ ಹೆಂಗೆ ಯಾರು ಹೇಳಿರಿ ಅಂಥೇಳಿ. ಸ್ವಲ್ಪ ಅರಿಶಿನ ನೋಡ್ರಿ, ಗೋಧಿ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಹಾಕಿದ್ವಿ ಅಂತಂದ್ರೆ ಅದ್ರೊಳಗೂ ಒಂದು ಇಪ್ಪತ್ತು ನಿಮಿಷ ಗೋಧಿ ಹಿಟ್ಟು ನೆನೆದ್ರೆ ಮಸ್ತ್ ಚಪಾತಿ ಬರ್ತಾವ. ಹಿಂಗೆ ಸ್ಮೂತಾಗಿ ಚಪಾತಿ ಅದು ಅಂದ್ರೆ ಬರೀ ಮಕ್ಕಳಿಗೆ ನಾವು ತುಪ್ಪ ಉಪ್ಪು ಹಚ್ಚಿಕೊಟ್ರೂ ನಡೀತದೆ, ಸ್ವಲ್ಪ ಉಪ್ಪಿನಕಾಯಿ ಹಾಕಿದ್ರು ನಡೀತದೆ, ಶೇಂಗಾ ಹಿಂಡಿ ಅಥವಾ ತುಪ್ಪ ಬೆಲ್ಲ. ಇದು ನೋಡ್ರಿ, ನಿಮ್ಗೆ ಇದನ್ನು ತೋರಿಸಿದ್ದಿಲ್ಲ. ಚೈತ್ರಗೌರಿ ಕೂಡಿಸಿದಾಗ ದ್ವಿದಳ ಧಾನ್ಯ ಫಸ್ಟ್ ಏಕದಳ ಧಾನ್ಯ ಹಾಕಿರ್ತೀವಿ. ಇದನ್ನು ವಿಡಿಯೋ ಮಾಡಿದ್ದು ಆಗಿರಲಿಲ್ಲ. ಬೆಳೆ ನೋಡ್ರಿ ಎಷ್ಟು ಚಂದ ಬಂದದ. ಮೂರ್ನಾಲ್ಕು ದಿವಸ ಆಯಿತು ಹಾಕಿ, ಇನ್ನೂ ಎತ್ತರ ಆದಮೇಲೆ ತೋರಿಸ್ತೀನಿ. ಮತ್ತು ಇದು ಎಲೆ ಬಳ್ಳಿ, ಇದು ನೋಡ್ರಿ ಎಲೆ ಬಳ್ಳಿ. ಮತ್ತು ಇವು ಗಿಡಗಳೆಲ್ಲ ಒಂಚೂರು ಉದುರ್ಯಾವ, ಯಾಕಂದ್ರೆ ನಿಮಗೆಲ್ಲ ಗೊತ್ತೇ ಅದ.
ಈ ಬ್ಯಾಸಗಿಗೆ ಗಿಡಗಳೆಲ್ಲ ಎಲೆ ಉದುರಿ ಮತ್ತು ಚೈತ್ರ ಮಾಸ ವಸಂತ ಮಾಸಕ್ಕೆ ಹೊಸ ಚಿಗುರ್ತಾವ. ಈಗೆಲ್ಲ ಹೊಸ ಚಿಗುರ್ಲಿಕತ್ತಾವ. ಹಾಗೇನೆ ಇದು ಮೊನ್ನೆ ಒಬ್ರು ಕ್ವಶನ್ ಕೇಳಿದ್ರಿ, ಕೂದಲ ಹೆಲ್ದಿಯಾಗಿ ಇರ್ಲಿಕ್ಕೆ ಏನು ಮಾಡಬೇಕು, ಚಂದಾಗಿ ಸೊಂಪಾಗಿ ಬರ್ಲಿಕ್ಕೆ ಏನು ಮಾಡ್ಬೇಕಂತ ಹೇಳಿ. ದಾಸವಾಳ ಗಿಡದ್ದು ಎಲೆ ಅಥವಾ ಹೂವು, ಅದ್ರ ಜೊತೆ ಮೆಂತೆ, ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ ಅಂತೀವಲ್ರಿ, ಅವನೊಂಚೂರು ಹಾಕಿ ಪೇಸ್ಟ್ ಮಾಡಿ, ಎಂದೇ ಎರಡು ಮೂರು ತಾಸು ನೆನೆ ಹಾಕಿ ಪೇಸ್ಟ್ ಮಾಡಿ ವಾರಕ್ಕೊಂದ್ಸರಿ ಅಪ್ಲೈ ಮಾಡಿರಿ. ಒನ್ ಅವರ್ ಬಿಟ್ಟು ತೊಳ್ಕೊಳ್ಳೋದು. ಫಸ್ಟ್ ಎಣ್ಣೆ ಹಚ್ಕೊಳ್ಳೋದು, ಆಮೇಲೆ ಇದನ್ನು ಅಪ್ಲೈ ಮಾಡಿ ತೊಳ್ಕೊಬೇಕು. ಹಿಂಗೆ ಹೆಲ್ದಿ ಹೇರ್ ಆಗ್ತವೆ. ಒಂದು ತ್ರೀ ಫೋರ್ ಟೈಮ್ಸ್ ನೀವು ಅಪ್ಲೈ ಮಾಡಿದ್ರಿ ಅಂದ್ರೆ ನಿಮ್ಗೆ ಗೊತ್ತೇ ಆಗಿಬಿಡ್ತದೆ, ಬಹಳ ಚಂದ ಹೇರ್ಸ್ ಬರ್ತಾವೆ. ಮತ್ತು ಒಬ್ಬರಿಗೆ ಏಜ್ ನಮ್ಗೆ ತರ್ಟಿ ಫೈವ್ ಫಾರ್ಟಿ ಅಬೋವ್ ಇದ್ದವ್ರಿಗೆ ಇವೆಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಗಿರ್ತಾವೆ, ತಾವು ಬರ್ತಾವ್ರಿ. ನೀವು ಮಾಡಿ ನೋಡ್ರಿ, ಅದು ಇದೊಂದು ಬೆಸ್ಟ್ ಹೋಮ್ ರೆಮಿಡಿ ಅದ. ಅದು ಅಲ್ಲದೆ ಅದನ್ನು ನಾವು ತಲೆಗೆ ಅಪ್ಲೈ ಮಾಡೋದ್ರಿಂದ ಫ್ಲ್ಯಾಕ್ಸ್ ಸೀಡ್ಸ್ ಅದು ಸ್ಕಿನ್ ಸದೇ ಚೇಂಜ್ ಆಗ್ತದೆ ನೋಡ್ರಿ, ಅಷ್ಟು ಅದ್ರ ರಿಸಲ್ಟ್ ಅದ. ಟ್ರೈ ಮಾಡಿ ನೋಡ್ತಿರಲ್ಲ. ಹಂಗೆ ಇದು ಅಂತೂ ಬಹಳ ಯೂಸ್ ಅದ. ದಾಸವಾಳ ಹೂದ್ ಹೂವನ್ರಿ ಎಲೆ ಎರಡರೊಳಗೆ ಯಾವಾದರೂ ನಡೀತದೆ, ಹೂವೂ ಆಗ್ಬೋದು ಎಲೆನೂ ಆಗ್ಬೋದು. ಎರಡರೊಳಗೆ ಯಾವ್ದು ಯೂಸ್ ಮಾಡ್ತೀರಿ ಮಾಡಿರಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ.